ಯಾರನ್ನು ಕೇಳಲೇ ಇಲ್ಲ ಹೋಗಿ, ಮಾ ನಮಗೆ ಮಾಶಾಸನ ಬಂದಿಲ್ಲ, ನಮಗೆ ಕೋವಿಡ್ ಹತ್ತೊಂಬತ್ತರ ಪರಿಹಾರ ಬರಲಿಲ್ಲ ಅಂತ ಅವ್ರು ಯಾವತ್ತೂ ಕೇಳಲೇ ಇಲ್ಲ. ಕೇಳಕ್ ಮನ್ಸುನು ಬರಲ್ಲ ಅವರಿಗೆ, ಅವ್ರಿಗೆ ಕೇಳಕ್ ಮನ್ಸುನು ಬರೋದಿಲ್ಲ. ಅಂತ ಕಲಾವಿದರು ತುಂಬಾ ಜನ ಇದ್ರು. ಆದಷ್ಟು ನಮ್ಮ ಕರ್ನಾಟಕ ಸರ್ಕಾರ ಎರಡು ಕೋಟಿ ರೂಪಾಯಿಯನ್ನ ಎಲ್ಲ ಕಲಾವಿದರಿಗೆ ಆಗ್ತಕ್ಕಂಥ ವ್ಯವಸ್ಥೆಯನ್ನ ಘನ ಸರ್ಕಾರ ಮಾಡ್ತು. ಆದ್ರೆ ಅದು ಎಷ್ಟರ ಮಟ್ಟಿಗೆ ಯಾರಿಗೆ ಮುಟ್ಟುತ್ತು, ಯಾರಿಗೆ ಮುಟ್ಟಿಲ್ಲ ಅನ್ನೋದು ಅದು ದೊಡ್ಡ ಗೊಂದಲ ಆಗ್ಬಿಡ್ತು. ಯಾಕೆ ಗೊಂದಲ ಅಂತಂದ್ರೆ, ಒಬ್ಬ ಜಾನಪದ ಕಲಾವಿದ ಕರ್ನಾಟಕ ರಕ್ಷಣಾ ವೇದಿಕೆಗೂ ಅರ್ಜಿ ಹಾಕೊಳ್ತಿದ್ದ, ಜಾನಪದ ಅಕಾಡೆಮಿಗೂ ಅರ್ಜಿ ಹಾಕೊಳ್ತಿದ್ದ, ಜಾನಪದ ಪರಿಷತ್ತಿಗೂ ಅರ್ಜಿ ಹಾಕೊಳ್ತಿದ್ದ, ಮತ್ತೆ ಜಿಲ್ಲಾ ಕನ್ನಡ ಮತ್ತು ಸಂಸ್ಕೃತಿಗೂ ಹಾಕೊಳ್ತಿದ್ದ. ಅವ್ರ ನಾಲ್ಕನ್ನು ಅಲ್ಲಿಗೆ ಒಂದತ್ರ ಕಳಿಸೋದು, ಸರ್ಕಾರಕ್ಕೆ ಕಳಿಸೋದು. ಕಳಿಸಿದಾಗ ನಾವು ಒಂದೊಬ್ಬ ಮನುಷ್ಯ ಕಡೆಯಿಂದ ಐದಾರು ಜನ, ಐದಾರು ಕಡೆಯಿಂದ ಅರ್ಜಿಗಳು ಬಂದಾಗ ಅವನ್ನೆಲ್ಲ ಶೋಧನೆ ಮಾಡೋದು ಕಷ್ಟ ಆದಾಗ ಈ ಸರ್ಕಾರ ಏನ್